ಕನ್ನಡ ವಿಶ್ವವಿದ್ಯಾಲಯದಲ್ಲಿ ತೇಜಸ್ವಿಯವರು ತೀರ್ಕೊಂಡ ಸಂದರ್ಭದಲ್ಲಿ ಒಂದು ಅಧ್ಯಯನ ಪೀಠವನ್ನು ತೇಜಸ್ವಿ ಹೆಸರಲ್ಲಿ ಮಾಡಬೇಕು ಅನ್ನೋ ಬಯಕೆ ನಮಗಿತ್ತು ಆವತ್ತಿನ ವೈಸ್ ಚಾನ್ಸಲರ್ ಆಗಿದ್ದಂತಹ ವಿ ವಿವೇಕರಯ್ಯವರು ಮತ್ತು ಇ ಚಿ ಬೌರ್ಲಿಂಗ ಅವರು ಕುಲಸಚಿವರು ಒಂದು ಪತ್ರವನ್ನು ಸರ್ಕಾರಕ್ಕೆ ಬರೆದಿದ್ವಿ ಅದೇ ವರ್ಷದಲ್ಲಿ ಕೊಟ್ಟಿಗೆಹಾರದಲ್ಲಿ ಅವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪನೆ ಆಗಿದ್ದರಿಂದ ಅದು ಕುವೆಂಪು ಅಧ್ಯಯನ ಕೇಂದ್ರ ಕುಪ್ಪಳಿಯಲ್ಲಿ ಆ ಕೆಲಸ ನೆರವೇರದೆ ಹೋಗಿತ್ತು ಆ ಆ ಸಿದ್ಧತೆಗಳನ್ನು ನಾನು ಮಾಡಿಕೊಳ್ತಾ ಇರ್ಕೊ ಇರುವಂಥ ಸಂದರ್ಭದಲ್ಲಿ ರಾಜೇಶ್ವರಿ ಅವರಿಗೆ ಅದೆಲ್ಲ ಕೂಡ ಗೊತ್ತಿತ್ತು ಶ್ರೀಮತಿ ರಾಜೇಶ್ವರಿ ತೇಜಸ್ವಿಯವರಿಗೆ ಆ ಸಂದರ್ಭದಲ್ಲಿ ಅನೇಕ ನಾವು ಗ್ರಂಥಾಲಯವನ್ನು ಕಟ್ಟುವಂಥ ಒಂದು ಕೆಲಸವನ್ನು ಹುಪ್ಪಳಿಗೆ ಇಲ್ಲಿ ಕುವೆಂಪು ಅಧ್ಯಯನ ಕೇಂದ್ರದಲ್ಲಿ ನಾವು ಮಾಡ್ತಾ ಇದ್ವಿ ದೊಡ್ಡ ಗ್ರಂಥಾಲಯ ಇವತ್ತು ಅಲ್ಲಿ ವಿಸ್ತಾರವಾಗಿ ಬೆಳೆದಿದೆ ಆ ಸಂದರ್ಭದಲ್ಲಿ ತೇಜಸ್ವಿಯವರಿಗೆ ಸಂಬಂಧಿಸಿದಂಥ ಮತ್ತು ಅವರ ಅಧ್ಯಯನಕ್ಕೆ ನಿಗೊಳಿಸುವಂಥ ಒಂದು ಕೆಲಸ ಕೂಡ ನಾವು ಮಾಡಬೇಕು ಅಂತ ಇದ್ವಿ ಆ ಕಾರಣದಿಂದ ಅವರು ಕೆಲವು ಅವರಿಗೆ ಸಂಬಂಧಿಸಿದಂಥ ಕೆಲವು ವಸ್ತುಗಳನ್ನು ನಾನು ಕೇಳಿದಾಗ ಕೊಟ್ಟಿದ್ದರು ಅವರು ಅವೆಲ್ಲವೂ ಕೂಡ ಹತ್ರ ನಾವು ಮತ್ತೆ ಹೊಡೆದು ನಾವು ಅಲ್ಲಿ ಕೆಲವು ನೀಡ್ತೇವೆ ಎಲ್ಲ ಕೂಡ ರೆಪ್ಲಿಕ್ ಆಗಲ್ಲವು ಆದರೆ ಕೆಲವು ಮಾತ್ರ ಅವರ ಹಲ್ಸೆಟ್ಟಿದೆ ಅದರೊಳಗಡೆಗೆ ಒಂದೆರಡು ಪೆನ್ನುಗಳು ಕೂಡ ಇದ್ದಾವೆ ಆಸ್ತಿಯನ್ನು ಈಗಾಗಲೇ ನಾವು ಇಟ್ಟಿದ್ದೇವೆ ಮತ್ತು ಅವರು ರಚಿಸಿದಂಥ ಅನೇಕ ಮುಖಪುಟಗಳು ಕಂಪ್ಯೂಟರ್ಗಳಲ್ಲಿರ್ತಕ್ಕಂಥ ಪ್ರಿಂಟಿಂಗ್ ಸೀಟುಗಳು ಕೂಡ ಇದ್ದಾವೆ ಮತ್ತು ಅವರು ಮತ್ತು ಅವರ ಸ್ನೇಹಿತರೊಳಗೂ ಕಲಾವಿದರು ಬರೆದಿರ್ತಕ್ಕಂಥ ಅನೇಕ ಚಿತ್ರಗಳ ಸ್ಕ್ಯಾನಿಂಗ್ ಮಾಡಿ ಎಪ್ಪತ್ತಾರರಲ್ಲಿ ಸೂರ್ಯವರು ಬರೆದಂಥ ಕಸ್ತೂರಿಯ ಮುಖಪುಟಗಳನ್ನು ಒಂದು ರೀತಿಯಲ್ಲಿ ಕ ಇವತ್ತು ಬರೆದಿದರೇನೋ ಅನ್ನೋ ರೀತಿಯಲ್ಲಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನಾವು ತೆಗೆದು ಇಟ್ಟಿದ್ದೇವೆ ಮಾ ಆಮೇಲೆ ಆಮೇಲೆ ಪುಸ್ತಕವಾಗಿ ಪ್ರಕಟವಾದಾಗ ಕೆ ಟಿ ಶಿವಪ್ರಸಾದ್ ಅವರು ಅವರಿಗೆ ಕರವಾಲಗೆ ಚಿತ್ರಗಳನ್ನು ಬರೀತಾರೆ ಅವು ಕೂಡ ಗೊತ್ತಾಗದ ಹಾಗೆ ಗೊತ್ತೇನೋ ಇವತ್ತೇ ಬರೆದೋದ್ರೇನೋ ಅನ್ನೋ ರೀತಿಯ ರೀತಿಯಲ್ಲಿ ಡೆವಲಪ್ ಮಾಡಿ ಇಟ್ಟಿದ್ದೇವೆ ಹಾಗೆ ಅನೇಕ ಚಿತ್ ಕೃತಿಗಳಲ್ಲಿ ಬರುವಂಥ ರೇಖಾಚಿತ್ರಗಳು ನಾನೆ ಶ್ರೀರಾಮ್ ಅವರು ಹೇಳ್ತಾ ಇದ್ದರು ಅವರೆಲ್ಲ ಪುಸ್ತಕಗಳು ಕೂಡ ಚಿತ್ರಗಳಿರಬೇಕು ಅನ್ನುವಂಥ ಬಯಕೆ ಇರ್ತಿತ್ತು ಅದಕ್ಕೆ ಅನೇಕ ಚಿತ್ರಕಾರರ ಜೊತೆಯಲ್ಲಿ ಅವರು ಸಂವಾದವನ್ನು ಮಾಡಿ ಅಥವಾ ಕರೆಸ್ಕೊಂಡು ಬರೀತಾ ಇದ್ದದ್ದು ಉಂಟು ಇಷ್ಟವಾಗದೇ ಇದ್ದಾಗ ತಾನೇ ಆ ಚಿತ್ರಗಳನ್ನು ಬರೆದು ಅದಕ್ಕೆ ಜೋಡಿಸ್ತಾ ಇದ್ದದ್ದು ಕೂಡ ಒಂದು ಪ್ರಕ್ರಿಯೆ ಅವರಲ್ಲಿ ನಡೀತಾ ಇತ್ತು ಆದರೆ ಯಾಕೆ ಅಂತಂದರೆ ಚಿತ್ರ ಕಲಾವಿದರಿದ್ದಾರೆ ಎಮ್ ಎಸ್ ಮೂರ್ತಿ ಅವರು ಚಿತ್ರ ಮತ್ತು ಸಾಹಿತ್ಯದ ಸಂಬಂಧಗಳು ಇವತ್ತಿನ ಕಾಲದಲ್ಲ ಅದು ಅನಾದಿ ಕಾಲದಿಂದ ಜತೆಯಲ್ಲೇ ಮರಿ ಬರ್ತಾ ಇರ್ತಕ್ಕಂಥದ್ದು ಮಾತಿನಲ್ಲಿರ್ತಕ್ಕಂಥದ್ದು ಚಿತ್ರದ ಮೂಲಕ ಒಂದು ಸಂವಹನಗೊಳ್ಳುವ ಮತ್ತು ಅದು ಪರಿಣಾಮ ಬೀರುವಂಥದ್ದು ಬೇರೆ ಅನ್ನುವಂಥ ರೀತಿಯಲ್ಲಿ ತೇಜಸ್ವಿಯವರು ಪರಿಭಾವಿಸಿದ್ರು ಅನಿಸುತ್ತೆ ಆ ಕಾರಣಕ್ಕೆ ಅನೇಕ ಕೃತಿಗಳಲ್ಲಿ ಅವರು ಚಿತ್ರಗಳನ್ನು ಬರಿಸಿ ಪ್ರಕಟ ಮಾಡ್ತಾ ಇದ್ದಿದ್ದನ್ನು ಗಮನಿಸ್ತೀವಿ ಒಂದೊಂದು ಸಾರಿ ನಮ್ಮ ಕಲ್ಪನೆಗೆ ದಕ್ಕದೇ ಇರತಕ್ಕಂಥದ್ದು ಚಿತ್ರದ ಮೂಲಕವಾದರೂ ದಪ್ಪ ದಕ್ಕಬೇಕು ಅನ್ನುವಂಥ ಆಶಯ ಅವರಿಗೆ ಇತ್ತು ಆ ಚಿತ್ರಗಳನ್ನು ಕೂಡ ಇವತ್ತು ಇಟ್ಟಿದ್ದೇವೆ ಮತ್ತು ಕುವೆಂಪು ಅವರ ಮಗನಾಗಿ ಮತ್ತು ಅವರ ಕುಟುಂಬದ ಬೇರೆ ಬೇರೆ ರೀತಿಯಾದಂಥ ಫೋಟೋಗಳೆಲ್ಲ ಕೂಡ ನಾವು ಡಿಸ್ಪ್ಲೇ ಮಾಡಿದ್ದೇವೆ ಇದರಲ್ಲಿ ಕೆಲವು ನಮ್ಮ ಹತ್ರ ಇವತ್ತು ಡಿಸ್ಪ್ಲೇ ಮಾಡೋಕ್ಕೆ ನಮಗೆ ಸಿಗಲಿಲ್ಲ ಯಾಕೆಂತಂದರೆ ಕುವೆಂಪು ಅವರ ಅನೇಕ ಚಿತ್ರಗಳನ್ನು ಅವ್ರ ಜೊತೆಯಲ್ಲಿ ಅವ್ರ ಕುಟುಂಬ ಜೊತೆಯಲ್ಲಿರ್ತಕ್ಕಂಥ ಅನೇಕ ಚಿತ್ರಗಳನ್ನು ನಾವು ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಸರ್ ಅವರ ಮತ್ತು ಅವರ ಅಭಿಪ್ಸೆಯಿಂದ ಅಂತ ಅಭಿಪ್ಸೆ ಅಂದರೆ ಒಂದು ಬಯಕೆ ಎಲ್ಲೋ ಅನಿಸುತ್ತೆ ಅವರಿಗೆ ಆಸೆ ಇತ್ತು ಅನಿಸುತ್ತೆ ರಾಮಾಯಣ ದರ್ಶನವನ್ನು ಬರೆಯುವುದು ಒಂದು ಅಭಿಪ್ಸೆ ಅದು ಲೋಕದ ಅಭಿಪ್ಸೆ ಆಗಿತ್ತು ಆ ವಿಶ್ವವಿದ್ಯಾಲಯದ ಅಭಿಪ್ಸೆ ಅನ್ನೋ ರೀತಿಯಲ್ಲಿ ನಾವು ಏನಕ್ಕೂ ಆಕಸ್ಮಿಕವಾಗಿ ಹೋದಾಗ ಅವರೊಂದು ಬೇಡಿಕೆಯನ್ನಿಟ್ಟರು ಅದು ಪವಾಡದ ಸದಸ್ಯ ರೀತಿಯಲ್ಲಿ ಒಂದು ಅದ್ಭುತವಾದ ಒಂದು ಫೋಟೋ ಗ್ಯಾಲರಿನಲ್ಲಿ ನಿರ್ಮಾಣ ಮಾಡಿದ್ವಿ ಇಲ್ಲಿ ಎಲ್ಲಿ ಏನು ಕೊರತೆ ಇದೆಯೋ ಅವನ್ನೆಲ್ಲ ಕೂಡ ಹೇಳೋದ್ರ ಮೂಲಕ ಒಂದು ಚಿತ್ರದ ಮೂಲಕ ಆ ಸಂಬಂಧಗಳು ಅದರ ಮೂಲಕ ನಮಗೆ ಪ್ರಸಾರವಾಗುವಂಥ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ನಮಗೆ ದತ್ತವಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿದ್ದೇವೆ ಇದು ಇಲ್ಲಿ ಮಾತ್ರ ಆಗಬೇಕು ಅನ್ನೋದಲ್ಲ ಎಲ್ಲೆಲ್ಲಿ ಅಸಾಧ್ಯವೋ ನಮ್ಮ ನಮ್ಮ ಮನೆಗಳಿಗೂ ಕೂಡ ಅದು ಹೋಗಬೇಕು ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಕುವೆಂಪು ಅವರು ಗುಡಿ ಚೆಚ್ಚು ಮಸೀದಿಗಳಿಂದ ಹೊರಬನ್ನಿ ಅಂತ ಕರೆ ಕೊಟ್ಟು ಎಪ್ಪತ್ತು ಎಂಬತ್ತು ವರ್ಷಗಳಾಯಿತು ಇನ್ನೂ ಕೂಡ ನಾವು ಗುಡಿ ಮತ್ತು ಚರ್ಚ್ಗಳಿಂದ ಹೊರಬರೋಕೆ ಆಗ್ತಾ ಇಲ್ಲ ಮನೆ ಕಸ್ತೂರಿಯವರು ಕರ್ವಾಲವನ್ನು ಕುರಿತು ಬರೀಬೇಕು ಅಂತಂದಾಗ ಏನೋ ಒಂದು ಸಾಲನ ಯಾವುದೋ ಹೆಸರಲ್ಲಿ ಬರದೆ ಅಲ್ಲೊಂದು ಸಾಲನ್ನು ಬರ್ದೇ ನಾನು ಗುಡಿ ಚೆಚ್ಚು ಮಸೀದಿಗಳಿಂದ ಹೊರಬಂದು ಕಟ್ಟಿದ ಸಂವೇದನೆ ಅವರ ಒಟ್ಟು ಸಾಹಿತ್ಯ ಅದಕ್ಕೆ ಅಲ್ಲಿ ಧರ್ಮದ ಕೆಸರಿಲ್ಲ ಕೆಸರಿದೆ ಅದರೊಳಗಡೆ ತಾನು ಸಿಕ್ಕ ಹಾಕ್ಕೊಂಡಿಲ್ಲ ಇನ್ನು ಯಾವ್ಯಾವುದು ಈ ಸಾಮಾಜಿಕವಾದಂಥ ರೋಗ ರುಜಿನಿಂದ ಹೊರಗೆ ಬರುವುದಕ್ಕೆ ಹೊರದ ಒಳದಾರೆಗಳನ್ನು ಅನೇಕ ಒಳದಾರಿಗಳನ್ನು ನಮಗೆ ಅದರ ಮೂಲಕ ಕಟ್ಟಿಕೊಟ್ಟಿದ್ದಾರೆ ತಾನು ಕಂಡಂಥ ಅನುಭವವನ್ನೇ ಕಥನಗೊಳಿಸುವ ಕ್ರಮ ಅನೇಕ ವೈಜ್ಞಾನಿಕ ವಿಚಾರಗಳು ಸಂಖ್ಯೆಗಳನ್ನು ಕಥನಗೊಳಿಸುವ ಕ್ರಮ ನಾವು ಕಣ್ಣು ಮುಂದೆ ಕಾಣುವ ಪಕ್ಷಿ ಪ್ರಾಣಿ ಮೃಗಗಳು ಇವುಗಳೆಲ್ಲವನ್ನೂ ಕೂಡ ಕಥನಗೊಳಿಸುವ ಕ್ರಮವನ್ನು ಕನ್ನಡದಲ್ಲಿ ಅಷ್ಟೇ ಅಲ್ಲ ಜಗತ್ತಿನೆಲ್ಲ ಅಂಥ ವಿಶೇಷವಾದ ರೀತಿಯಲ್ಲಿ ರಚನೆಯನ್ನು ಮಾಡಿರುವಂಥವ್ರು ತುಂಬ ಅಪರೂಪ ನಮಗೆ ಅವರ ಹತ್ತಿರ ಇದ್ದಿದ್ದರಿಂದ ಅವರ ಬಗ್ಗೆ ಒಂದು ಮಿತ್ತು ಓಡಾಡ್ತಾ ಇತ್ತಲ್ಲ ಹೋದರೆ ಬೈತಾರೆ ಹಾಗೆ ಹೀಗೆ ಅಂತ ಹತ್ತಿರಕ್ಕೋದ್ರೆ ಬೈತಾ ಇರಲಿಲ್ಲ ದೂರದಲ್ಲಿದ್ದಾಗ ನಮ್ಮ ನೋಡಿ ಬೈತಾ ಬೈತಾಯಿದ್ರು ಅನಿಸುತ್ತೆ ಹಾಗೇನಾದರೂ ಬೈದಿದ್ದರೆ ನಾನು ಹತ್ತು ವರ್ಷಗಳ ಕಾಲ ಅವ್ರ ಹತ್ರ ಕೈಗುಂಪವರ ಸಮಗ್ರ ಕೃತಿಗಳನ್ನು ಮಾಡುವಾಗ ಎಷ್ಟೋ ಬಯಸ್ಕೋಬೇಕಾಯಿತು ನಾನೇ ಒಂದೊಂದು ಸಾರಿ ರೇಗಿ ಇದೆಲ್ಲ ಹೀಗೆ ಇರಬೇಕು ಅನ್ನೋ ಬೇ ಬೇಡಿಕೆ ಇಟ್ಟಾಗ ಒಳಗೆ ಸಂತೋಷಪಟ್ಟು ಅದನ್ನು ಬಡ್ಡಿ ಮಗ ಅಂತಂದ್ಬಿಟ್ಟು ಮಾಡ್ತಾಯಿದ್ರು ಅವರು ಸಮಗ್ರ ಕೃತಿಗಳನ್ನು ಮಾಡುವ ಸಂದರ್ಭದಲ್ಲಿ ಇಂಡೆಕ್ಸ್ ಬೇಕು ಅಂತಂದಾಗ ಏನಕ್ಕೆ ಇಂಡೆಕ್ಸು ಇಲ್ಲೋ ಪರಿವೇಡಿ ಅಂತ ಕೇಳೋರು ಹಾಗಾದರೆ ಒಂದು ಹುಡುಕೊಡಿ ಅಂತ ನಾನು ಹೇಳ್ತಾ ಇದ್ದೆ ಯಾವುದೋ ಒಂದು ಕವಿತೆ ಹೇಳ್ಬಿಟ್ಟು ಹುಡುಕೊಡಿ ಅಂತಿದ್ದೆ ಹುಡ್ಕೋ ಕೊಡೋರು ಇದು ಕೂತೋರು ನಾನು ಕಾರ್ಡ್ಗಳನ್ನು ತೆಗೆದು ನಾನು ಹುಡುಕೊಳ್ಳಲ್ಲ ಅಂತಿದ್ದೆ ಕಾರ್ಡ್ ತೆಗೆದು ಹಿಂಗೆ ಇಟ್ಟಾಗ ಪಟ್ಟಿಕೆಗಳು ಗೊತ್ತಾಗುತ್ತೆ ಅಂಪನಗರೇಜ್ ಅವರಿಗೆ ಹಿಂಗಿಟ್ಟು ಒಂದು ಕಾರ್ಡನ್ನು ಇಟ್ಟಾಗ ಹಾಕ್ಕೊಂಡು ಸಾಯಿ ಅನ್ನೋರು ನನಗೆ ಮೊದಲನೇ ಸಾಲು ಗೊತ್ತಿದೆ ಕವಿತೆ ಹೆಸರು ಗೊತ್ತಿಲ್ಲ ಮೊದಲನೇ ಸಾಲ ಮೂಲಕ ನಾನು ಸಂಪುಟಕ್ಕೆ ಹೊರಗಡೆ ಹೋಗಬೇಕು ಒಳಗಡೆ ಹೋಗಬೇಕು ಅಂತಂದ ಅದು ಬೇರೆ ನಾನು ಅದು ಹುಡುಕಿ ಅಂತ ಅದನ್ನು ಹಾಕೋ ಸಾಯಿ ಅನ್ನೋರು ಏನೇನೋ ಬೇಡಿಕೆಗಳು ಆ ಸಂಪುಟಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನೇಕ ಕಲ್ಚರಲ್ ಆದಂಥ ದಾಖಲೆಗಳನ್ನು ನಾವು ಇಟ್ಟಿದ್ದೇವೆ ಕ ಕರ್ನಾಟಕ ಸಂಘ ಶಿವಮೊಗ್ಗದವರು ಒಂದು ಕೌನ ಸಂಕಲನವನ್ನು ತರ್ತಾರೆ ಯಾವುದು ಪಾಂಚುಜನ ಪಾಂಚುಜನ ಬಿಡುಗಡೆಗೆ ಒಂದು ಪತ್ ಕರಪತ್ರವನ್ನು ನೋಡಿಸ್ತಾರೆ ಆತ್ಮಕಥೆಯಲ್ಲಿ ಬರ್ಕೋತಾರೆ ತುಂಬ ಅದ್ದೂರಿಯಾಗಿ ನಡಿಬಾರ್ದು ಸರಳವಾಗಿರಬೇಕು ಪಾಂಪ್ಲೇಟ್ ಏನು ಮಾಡಬಾರ್ದು ಅಂತ ಆದರೆ ಒಂದು ಪಾಂಪ್ಲೇಟ್ ರೆಡಿ ಮಾಡ್ತಾರೆ ನಾನೆಲ್ಲೋ ಫುಟ್ಪಾತಲ್ಲಿ ಪುಸ್ತಕಗಳು ಹುಡುಕುವಾಗ ಒಂದು ಪಾಂಪ್ಲೇಂಟ್ ಸಿಗ್ತದೆ ನನಗೆ ಅದನ್ನು ತಗೊಂಡೋಗಿ ಮುಂದೆ ಇಟ್ಟೆ ಇದಾಕೋ ಅನ್ನೋರು ಇದೊಂದು ಚಾರಿತ್ರಿಕವಾದ ದಾಖಲೆ ಯಾರಿಗೋ ಮುಂದೆ ಬರುವಂಥವರಿಗೆ ಅದೊಂದು ಕಲ್ಚರಲ್ ಆದಂತಹ ಒಂದು ವಿಶೇಷವಾದದ್ದು ನೆನಪಿನ ಕೂಡ ಇದೆ ನಾನು ಒಂದಷ್ಟು ಫೋಟೋಗಳನ್ನು ಅವ್ರು ತೀರ್ಕೊಂಡ ಸಂದರ್ಭದಲ್ಲಿ ಎಲ್ಲರ ಮನೆಗಳನ್ನು ಎಡತಾಕಿ ಅವೆಲ್ಲ ಸಿಡಿಗಳನ್ನು ಕೂಡ ನಿಮ್ಮ ಮನೆಗೆ ತಲುಪಿಸಿದ್ದೆ ನಾನು ಎಲ್ಲರ ಮನೆಯಲ್ಲಿ ಅವರ ಮಕ್ಕಳ ಮನೆಗಳಲ್ಲಿ ನಾನು ತಲುಪಿಸಿದ್ದೇನೆ ಅದರೊಗಡೆ ನೆನಪಿನ ಧ್ವನಿಯಲ್ಲಿ ಒಂದೂವರೆ ಪುಟದಷ್ಟು ಒಂದು ಫೋಟೋ ಬಗ್ಗೆ ಬರೀತಾರೆ ಅದು ಬ್ಲರ್ ಆಗಿದೆ ಆನಂದವ್ರ ಕೈ ಕೊಟ್ಟಿದ್ದೆ ನಾನು ಏನಾದರೂ ದೊಡ್ಡದಾಗಿ ಇಂಪ್ರೂವ್ ಮಾಡಬೇಕು ಅಂತ ಅದನ್ನು ನಾನು ಕಿರಮ್ಮ ಅವರು ಬದುಕಿದ್ದಾಗ ಅವೆಲ್ಲ ತೋರಿಸಿದಾಗ ಅವೆಲ್ಲವನ್ನು ತೋರಿಸಿದಾಗ ಒಂದು ವಿಶ್ವವಿದ್ಯಾಲಯ ಹತ್ತು ವರ್ಷಗಳು ಮಾಡಿದ್ರು ಆಗ ಸಾಧ್ಯ ಇಲ್ವಲ್ಲಪ್ಪ ಹೇಗೆ ಮಾಡಿದ್ರೆ ಇದು ಏನು ಮಾಡಿದ್ವಿ ಅಂತ ನಾವು ಅವರದೇ ಹೆಬ್ಬಟ್ಟು ರುಜು ಅನ್ನೋ ಹೆಸರಿನಲ್ಲಿ ಒಂದು ಪುಸ್ತಕವನ್ನು ಮಾಡಬೇಕು ಅಂತ ಆರಂಭ ಮಾಡಿದ್ವಿ ಏನೋ ಸ್ವಲ್ಪ ಅಡ್ಡಿ ಆಕಾಂಕ್ಷಿಗಳು ಬಂತು ಅದನ್ನು ನಿಲ್ಲಿಸಿದ್ವಿ ಅನುರಕ್ತಿಯನ್ನು ಮುಂದೆ ಮಾಡ್ಕೊಂಡ್ಬಂದ್ವಿ ಅದು ಕೂಡ ಮುಂದೆ ನಡೀತ ರುಜು ದೇವರ ರುಜು ಮಾಡಿದನು ರುಜು ಅನ್ನೋದು ಸತ್ಯ ರುಜು ಅನ್ನುವಂಥದ್ದು ಅದರ ಗುರುತು ಅವುಗಳ ಹಿನ್ನೆಲೆಯಲ್ಲೂ ಕೂಡ ನಾವು ಮಾಡಬೇಕು ಅಂತ ಮುಂದೆ ಯೋಜನೆಗಳಿದ್ದಾವೆ ಅಂಥ ಯೋಜನೆಗಳನ್ನು ಅನೇಕರು ಕೂಡ ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆ ಆ ಥರದ ಹಿನ್ನೆಲೆಯಲ್ಲಿ ನಾವು ಅವರನ್ನು ಪ್ರಚಾರ ಮಾಡೋಕ್ಕೋ ಅವರನ್ನೇನೋ ವಿಕಾಸ ಮಾಡಿದ್ವಿ ಅಂತ ಒಂದು ಕಿಂಚಿತ್ತು ಕೂಡ ಒಳಗಿಲ್ಲ ನಾನು ನನ್ನ ಸಂತೋಷಕ್ಕೆ ನನ್ನ ಆನಂದಕ್ಕೆ ಬೇಕಾದ ರೀತಿಯಲ್ಲಿ ಅವರ ಒಡನಾಟವನ್ನು ಮಾಡಿದ್ದೇನೆ ಅದು ನನ್ನ ಬದುಕು ಕಟ್ಟುಕೊಳ್ಳೋಕ್ಕೆ ಇರ್ತಕ್ಕಂಥದ್ದಷ್ಟು ಬಿಟ್ಟರೆ ನಾವು ಒಬ್ಬ ಲೇಖಕರನ್ನು ಉದ್ಧರಿಸ್ತೀವಿ ಅನ್ನೋದಿಲ್ಲ ಏನು ಮಾಡಬಹುದು ಅಂತಂದರೆ ಒಬ್ಬ ಲೇಖಕ ಉಳಿಯೋದೇ ಓದುಗರ ಹೃದಯದೊಳಗಡೆಗೆ ಒಂದು ಹೃದಯದಿಂದ ಇನ್ನೊಂದು ಹೃದಯಕ್ಕೆ ಕೋ ಆಗೋದ್ರ ಮೂಲಕವೇ ಪಂಪನ್ನು ಉಳಿದು ಬಂದಿರುವುದು ಬಸವಣ್ಣ ಉಳಿದು ಬಂದಿರುವುದು ಎಲ್ಲ ಜಗತ್ತಿನ ಸಾಧಕರೆಲ್ಲರೂ ಕೂಡ ಉಳಿದು ಬಂದಿರತಕ್ಕಂಥದ್ದು ಮನುಷ್ಯ ಬೇಂದ್ರೆಯವರ ಮಾತಲ್ಲಿ ಹೇಳಿದ್ರೆ ಕೃತಿ ರಚಿಸದೆ ಕೃತಾರ್ಥವೇ ಜೀವ ಅಂತ ಯಾವುದ್ಯಾವುದೋ ಕೃತಿಗಳನ್ನು ಮಾಡೋದ್ರ ಕೃತಿ ಅಂದರೆ ನಾವೆಲ್ಲರೂ ಮಹತ್ವದ ಕೆಲಸಗಳನ್ನ ಏನು ಮಾಡ್ತೀವೋ ಆ ಎಲ್ಲವೂ ಕೂಡ ನಮ್ಮನ್ನು ಉಳಿಸ್ತವೆ ಸ್ವಾತಂತ್ರ್ಯ ಹೋರಾಟದ ಮೂಲಕ ಗಾಂಧಿ ಉಳಿದಿದ್ದಾರೆ ಸಂವಿಧಾನ ರಚನೆಯ ಮೂಲಕ ಹೋರಾಟದ ಮೂಲಕ ಅಂಬೇಡ್ಕರ್ ಉಳಿದಿದ್ದಾರೆ ರಾಮಾಯಣ ಮಹಾಭಾರತಗಳನ್ನು ಬರೆದಂಥ ಲೇಖಕರು ಇವತ್ತಿಗೂ ಉಳಿದು ಉಳಿದಿದ್ದಾರೆ ಕೋಟೆ ಕೊತ್ತಲುಗಳು ನಾಶವಾಗಿ ಹೋಗಿದ್ದರೂ ಕೂಡ ಮಾತು ಅನ್ನುವಂಥದ್ದು ಇವತ್ತು ನಮ್ಗೆ ಉಳಿದಿದೆ ಈ ಮಾತಿಗೆ ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದನ್ನು ಅವರ ವಿಮರ್ಶೆ ವಿಮರ್ಶೆಯ ಕೃತಿಗಳಲ್ಲಿ ತುಂಬ ಅವರು ಕಾಡುತ್ತೆ ಅವರಿಗೆ ಕಾಳ ಮತ್ತು ಕಾವ್ಯ ಅನ್ನುವಂಥ ಲೇಖನವನ್ನು ಒಂದನ್ನು ಓದಿ ಗೊತ್ತಾಗುತ್ತೆ ನಿಮಗೆ ಅವರ ಆಶಯ ಏನಾಗಿತ್ತು ಅಷ್ಟು ಚಿಕ್ಕ ಲೇಖನದವ್ರ ಕಡೆಗೆ ಆ ಭಾಷೆಯ ಶಕ್ತಿ ಏನು ಯಾಕೆ ಸಾಹಿತ್ಯ ಮುಖ್ಯ ಅನ್ನುವಂಥದ್ದನ್ನು ನಾವು ನೋಡ್ತೀವಿ ನಾನು ಹೆಚ್ಚು ಮಾತಾಡಬಾರ್ದು ಹೀಗೆ ಅವರ ಪ್ರಸ್ತಾವಕ್ಕೆ ನನ್ನ ಮಾತುಗಳೇನೆಂದರೆ ಅನೇಕರು ಇಲ್ಲಿ ಬರಬೇಕು ಇಲ್ಲಿ ಯಾರೂ ಮುಖ್ಯ ಇರಲ್ಲ ಯಾರೂ ಮುಖ್ಯ ಇರಲ್ಲ ಯಾವ ಜ್ಞಾನವೂ ಮುಖ್ಯ ಅಲ್ಲ ಯಾವ ಜ್ಞಾನವೂ ತುಂಬ ದೊಡ್ಡದು ಅಂತಲ್ಲ ಸಣ್ಣ ಸಣ್ಣ ಕೆಲಸವೂ ಕೂಡ ಈ ಜಗತ್ತಲ್ಲಿದೆ ಹೇಗೆ ನಿಸರ್ಗದೊಳಗಡೆಗೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಕೂಡ ತಮ್ಮದೇ ಆದ ಕೆಲಸವನ್ನು ಮಾಡ್ತಾ ಎಲ್ಲಕ್ಕೂ ಒಂದಕ್ಕೊಂದಕ್ಕೂ ಸಂಬಂಧವನ್ನು ಬೆಳೆಸ್ತಾ ಬದುಕ್ತಾ ಇದ್ದಾವೆ ಆ ಸಾಮರಸ್ಯದ ಬದುಕು ಬೆಂದ್ರೇನ ಬಯಸಿದರು ಜಗತ್ತು ಬಯಸಿದರು ಉಪನಿಷತ್ತುಗಳ ಬದುಕು ಕೂಡ ಅದೇ ಆಗಿತ್ತು ಹಾಗೆ ಬದುಕುವಂಥ ಒಂದು ಅಕ್ಕರೆಯ ಬದುಕನ್ನು ಬೇಕು ಅನ್ನೋದೇ ಮದುಮಗಳು ವಿಶ್ವಾನ ಸಂದೇಶ ಅಥವಾ ನಮ್ಮ ಒಟ್ಟು ಸಾಹಿತ್ಯದ ಆಶಯವೇ ಅದು ಆ ಹಿನ್ನೆಲೆಗೆ ನಾವು ಹೋಗಬೇಕು ಅನ್ನೋದೇ ಬಿಟ್ಟರೆ ನಾವು ಪರಸ್ಪರ ಇನ್ನೊಬ್ಬರು ಗುಂಪಿಗೆ ಸೇರಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ ನನ್ನ ಮಾತನ್ನು ನೀವು ಕೇಳಲ್ಲ ನಿಮ್ಮ ಮಾತನ್ನು ನಾನು ಕೇಳೋಲ್ಲ ಅದಕ್ಕೆ ಏಕ ವ್ಯಕ್ತಿಯ ಧರ್ಮೀಯರಾಗಿ ಏಕ ವ್ಯಕ್ತಿಯ ಆಧ್ಯಾತ್ಮದ ನೆಲೆಗೆ ಹೋಗಿ ನಾವೆಲ್ಲರೂ ಇನ್ನೊಬ್ಬರಿಗೆ ಕೇಳಿದಾಗ ಬದುಕದೆ ಹೇಗೆ ಮುನ್ನಡೆ ಹೇಳಬೇಕು ಅನ್ನುವಂಥ ದಾರ್ಶನಿಕತೆಯನ್ನು ಇಬ್ಬರು ವ್ಯಕ್ತಿಗಳು ಹೇಳ್ತಾರೆ ಎಷ್ಟೋ ಹೇಳ್ತಾ ಇರ್ತೀವಿ ಆ ತಂದೆಯಿಂದ ಬಿಡಿಸ್ಕೊಂಡ್ರಂತ ಬಿಡಿಸ್ಕೊಳ್ಳೋಕ್ಕಾಗಿಲ್ಲ ಅವರಿಗೆ ಅವರಲ್ಲಿದ್ದಂಥ ಒಂದು ಹ್ಯೂಮರಸ್ ಅವರಲ್ಲಿದ್ದಂಥ ಒಂದು ಆಧ್ಯಾತ್ಮಿಕತೆ ಆಧ್ಯಾತ್ಮಿಕತೆಗೆ ಕರವಾಲನ್ನು ನೋಡಿ ಗೊತ್ತಾಗುತ್ತೆ ಯಾವ ಫಿಲಾಸಫಿ ಹೊರಟೋಗ್ತೀವಿ ಎಲ್ಲಿ ಹೊರಟೋಗ್ತೀವಿ ಯಾವ ಮನುಷ್ಯನ ಉಗಮ ಉಗಮ ಆಚೆಗೆ ಇರ್ತಕ್ಕಂಥ ಒಂದು ಫಿಲಾಸಫಿಗೆ ನಾವು ಕಡ್ಕೊಂಡು ಹೋಗ್ತದೆ ಅಲ್ಲಿರುವಂತ ಆಧ್ಯಾತ್ಮವನ್ನು ನಾವು ನೋಡೋದೇ ಇಲ್ಲ ತತ್ವ ಪದಕಾರಲ್ಲೋ ಮತ್ತೆ ನೋಡ್ತೀವಿ ಆ ಆಧ್ಯಾತ್ಮಿಕತೆ ನಮ್ಮೆಲ್ಲರಲ್ಲೂ ಸಾಧ್ಯ ನಾವು ಈ ಜಗತ್ತನ್ನ ಮೈಮರೆತು ನಾನು ನನ್ನ ಅಹಂಕಾರಗಳನ್ನ ಮರೆತಂಥ ಕ್ಷಣಗಳೇ ಆಗಿದ್ದಾವೋ ಅವೆಲ್ಲವೂ ಕೂಡ ನಾವು ಕೂಡ ಆ ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯ ಪೂರ್ಣತ್ವಕ್ಕೆ ಹೋಗುವುದಕ್ಕೆ ಸಾಧ್ಯ ಅನ್ನುವಂಥ ತತ್ವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ಅವುಗಳನ್ನು ನಾವು ನಾವೇ ಓದೋದ್ರ ಮೂಲಕ ನಮ್ಮ ಹೃದಯಕ್ಕೆ ತಲುಪಿಸ್ಕೊಳ್ಳೋದ್ರ ಮೂಲಕ ನಾವು ಹೋಗ್ಬೇಕನ್ನುವಂಥದ್ದು ಆ ಕಾರಣಕ್ಕೆ ಅನೇಕರು ಮಕ್ಕಳುಗಳನ್ನೆಲ್ಲ ಕರ್ಕೊಂಡ್ಬಂದಿದ್ದಾರೆ ಮಕ್ಕಳನ್ನು ಕೂಡ ಶ್ರದ್ಧಾವಂತರನ್ನಾಗಿ ಮಾಡಬೇಕನ್ನೋದೇ ನಮ್ಮ ಕೇಂದ್ರದ ಉದ್ದೇಶ ಅದಕ್ಕೆ ಕಾರಣರಾದಂಥ ಅವರಿಗೆ ನೀವೆಲ್ಲರೂ ಬಂದಿರತಕ್ಕಂಥಕ್ಕೆ ಎಲ್ಲೆಲ್ಲ ದೂರ ಬಂದಿದ್ದೀರಿ ನನ್ನ ಕಟುವಾದ ಆಕಿಗಳ ಮೂಲಕ ಎಲ್ಲ ನಿಮ್ಮನ್ನು ಕರ್ಕೊಂಡು ಬಂದಿ ಎಲ್ಲರೂ ಬಂದಿದ್ದೀರಿ ಅನೇಕ ವಿದ್ವಾಂಸರುಗಳು ಎಲ್ಲರೂ ಕೂಡ ಬಂದಿದ್ದಾರೆ ನಾನು ಎಲ್ಲರ ಹೆಸರನ್ನು ಹೇಳಲ್ಲ ಅವರವರು ಏನು ಅನ್ನೋವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಒಂದೇ ಮಾತನ್ನು ಹೇಳಿ ನಾನು ಮಾಡ್ತೇನೆ ಸಾಹಿತ್ಯ ಕ್ಷೇತ್ರ ಪರಮಭೂಮವಾಗಿದೆ ಏಕೆಂದರೆ ವಿಶ್ವ ಜೀವನದಲ್ಲಿ ಅದರ ಜೀವನಕ್ಕೆ ವಿಶ್ವ ಜೀವನವೆಲ್ಲ ಅದರ ಜೀವನಕ್ಕೆ ತುತ್ತು ತುತ್ತು ಆದ್ದರಿಂದ ಉತ್ತಮ ಸಾಹಿತಿಗೆ ಆ ಎಲ್ಲ ಪ್ರಪಂಚಗಳೆಲ್ಲವೂ ಅದಕ್ಕೆ ಸೊತ್ತು ಆ ಸೊತ್ತನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಬೇಕು ಕುವೆಂಪು ಇನ್ನೂ ಮಾತು ಹೇಳ್ತಾರೆ ಮಕ್ಕಳು ತಮ್ಮ ತಂದೆ ತಾಯಿಗಳ ಆಸ್ತಿಗೆ ಹೇಗೆ ಹೋರಾಡ್ತಾರೋ ಹಾಗೆಯೇ ಕವಿಗಳ ಆಸ್ತಿಗೆ ನಾವೆಲ್ಲರೂ ಹೋರಾಡಬೇಕು ಹೋರಾಡುವುದು ಅಂತ ಕತಿ ಕಟಾರಿ ಇಟ್ಕೊಳ್ಳೋದಲ್ಲ ಅದರ ಜೊತೆಯಲ್ಲಿ ಒಂದು ಸಂ ಗುದ್ದಾಟವನ್ನು ಮಾಡುವಂಥದ್ದು ಪ್ರೀತಿಯನ್ನು ಮಾಡುವಂಥದ್ದು ಅದನ್ನು ಸ್ಪರ್ಶಿಸುವುದು ಸ್ಪರ್ಶಿಸುವುದರ ಕೈಯಿಂದ ಅಷ್ಟೇ ಅಲ್ಲ ಕಣ್ಣು ಕಿವಿ ಹೃದಯ ನಾಲಿಗೆ ಇವುಗಳಿಂದ ಸ್ಪರ್ಶಿಸುವಂಥ ಕೆಲಸಕ್ಕೆ ನಾವಲ್ಲೂ ಸಾಧ್ಯ ಆಗಿದೆ ನಮ್ಮ ಇಂದ್ರಿಯಗಳು ಅದಕ್ಕೆ ಶುದ್ಧಗೊಳಿಸ್ಕೋಬೇಕಷ್ಟೇ ಅದಕ್ಕೆ ನಿಮಗೆ ಸ್ವಾಗತವನ್ನು ಮಾಡಿ ನನ್ನ ಕೆಲವು ಮಾತುಗಳನ್ನು ನಮ್ಮ ಅಧ್ಯಯನ ಕೆಲವು ಉದ್ದೇಶವನ್ನು ಹೇಳಿದ್ದೇವೆ ಇಲ್ಲಿ ಯಾರೂ ಮುಖ್ಯ ಇರಲ್ಲ ಯಾರೂ ಮುಖ್ಯ ಇರಲ್ಲ ನೀರೆಲ್ಲವೂ ತೀರ್ಥ ನಮ್ಮ ನಮ್ಮ ಹೃದಯಗಳಲ್ಲಿ ಹುಟ್ಟುವ ಎಲ್ಲ ಆಲೋಚನೆಯೂ ಕೂಡ ಮಹತ್ವವಾದದ್ದೇ ಇದನ್ನೇ ಸಾರ ರೂಪದಲ್ಲಿ ಹೇಳುವಂಥದ್ದು ಆಗುನಿ ಅನಿಕೇತನ ಅನ್ನುವ ಒಟ್ಟು ಕುವೆಂಪು ಅವರ ಸಾಹಿತ್ಯ ಬೀಜ ರೂಪದಲ್ಲಿ ಹೇಗಿದೆಯೋ ಹಾಗೆ ನೀರೆಲ್ಲವೂ ತೀರ್ಥ ಅನ್ನೋದರಲ್ಲೂ ಕೂಡ ಒಟ್ಟು ಕನ್ನಡ ಸಾಹಿತ್ಯದ ವಿಚಾರ ಎಲ್ಲ ಕೂಡ ಅಡಗಿದೆ ಹೂ ನಿನ್ನೆ ಹೇಳಿದೆ ನಿಮಗೆ ಚಿದಾನಂದಗೌಡರು ನನಗೆ ಹಿಂದೆ ಫೋನ್ ಮಾಡಿ ಹೂ ಅಂತ ಯಾಕೆ ಬರ್ತಾರಪ್ಪ ಅಂತ ಹೂ ಅನ್ನುವಂಥದ್ದು ಹೂ ಅದು ಎಲ್ಲವೂ ಅಗಾಧವು ಇಡೀ ಜಗತ್ತವು ಎಲ್ಲ ಭೂಮಿಯೂ ಕೂಡ ಅದರೊಳಗಡೆ ಸೇರಿದೆ ಅದರೊಳಗೆ ನಾವೂ ಇದ್ದೇವೆ ಚೆನ್ನಾಗಿ ಬದುಕೋಣ ಅನ್ನುವಂಥದ್ದು ನಮ್ಮ ಆಸೆ ನಮಸ್ಕಾರ